ಚಿತ್ತನಲ್ಲಿ ಚಿಲ್ಲಿಂಗ ಜಂಗಮಲಿಂಗ. ನಿನ್ನ ಅಂತರಂಗದ ಚೈತನ್ಯ ಇದೆಯಲ್ಲ, ಅದು ಎಲ್ಲ ಕಡೆ ಬೆಳಕನ್ನು ನೋಡುವಂಥ ವ್ಯವಸ್ಥೆ ಆಗಬೇಕು, ಅದು ಜಂಗಮಲಿಂಗ. ಆಮೇಲೆ ಅದರಿಂದ ಉಂಟಾಗ್ತಕ್ಕಂಥ ಪ್ರಸನ್ನತೆ ಇದೆಯಲ್ಲ, ಅದು ಪ್ರಸಾದಲಿಂಗ. ಆವಾಗ ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ಆಯಿತೆನ್ನೆ ಆಗದೆನ್ನೆ ಅಂತ ಅನ್ನೋದು ಇದೆಯಲ್ಲ, ಅದು ಭಾವಲಿಂಗ, ಅದು ಮಹಾಲಿಂಗ. ಇದು ಸಾಧನೆಯ ಆರು ಹಂತ. ಅಲ್ಲಿ ಹೋದ ಮೇಲೆ ನಿಷ್ಕಲ, ಯಾವುದೇ ಸ್ಪಂದನೆ ಇಲ್ಲದೆ ಇರತಕ್ಕಂಥದ್ದು, ನಿಶೂನ್ಯ, ಗಹನ ಗಂಭೀರವಾಗಿರ್ತಕ್ಕಂಥ ಶೂನ್ಯ ಲಿಂಗ ಸ್ಥಳ, ನಿರಂಜನ. ಇದು ಶಿವ ಇದು ಶಿವಯೋಗದ ಸಾಧನೆಯ ಹಂತಗಳು.
ನಾವು ನೋಡ್ತಾ ಇರುವಂಥದ್ದು ರಾಮನಗರ ಜಿಲ್ಲೆ ಮಾಗಡಿ ತಾಲ್ಲೂಕು ಕಲ್ಯ.
ಆ ಹಂತದಲ್ಲಿ ನಿಶೂನ್ಯ ಸ್ಥಳದಲ್ಲಿ ನಿಂತವರು, ಅವರಿಗೆ ಯಾವತ್ತೂ ಸಾವಿಲ್ಲ.
ಕಲ್ಯಾದಲ್ಲಿ ಇರುವಂತಹ ಸರ್ವಶೀಲೆ ಚೆನ್ನಮ್ಮನವರ ಮಠ.
ದೀಪದ ಬತ್ತಿ ಮೇಲೆ ಇರುವಂಥದ್ದು ದೀಪ ಆರುತ್ತದೆ.
ಸರ್ವಶೀಲೆ ಚೆನ್ನಮ್ಮ ಹದಿಮೂರನೇ ಶತಮಾನದಲ್ಲಿ ಇದ್ದಂತಹ ಮಹಾನ್ ಶರಣೆ.
ನೀವು ನೆಬ್ಯುಲಾ ಅಂತ ಹೇಳ್ತೀರಲ್ಲ, ಯಾರು
ಅವರನ್ನು ಕಾಣಲಿಕ್ಕೆ ಅಂತ ಅಂದ್ಬಿಟ್ಟು ಆಂಧ್ರದ ಪಾಲ್ಕುರಿಕೆ ನೋತ ಪಾಲ್ಕುರಿಕೆ ಸೋಮನಾಥ ಬಂದಂಥದ್ದು ಒಂದು ಐತಿಹಾಸಿಕವಾದಂತಹ ಸಂಗತಿಯಾಗಿದೆ.
ಮಹಾಜ್ಯೋತಿ ಹೇಳ್ತೀವಲ್ಲ, ಅದನ್ನೇ ಮಹಾ ಬೆಳಕು ಅಂತ ಹೇಳೋದು. ನಾವು ಇಂಗ್ಲೀಷ್ನಲ್ಲಿ ನಮ್ಗೆ ಅರ್ಥವಾಗಬೇಕು ಅಂದ್ರೆ ನೆಬ್ಯುಲಾ ಅಂತ ಹೇಳ್ತೀವಿ. ಈ ಎಲ್ಲಕ್ಕೂ ಆಧಾರ ಇದೆ, ಅದಕ್ಕೆ ಯಾರು ಆಧಾರ ಇಲ್ಲ.
ಸರ್ವಶೀಲೆ ಚೆನ್ನಮ್ಮ ಅರವತ್ತ್ನಾಲ್ಕು ಶೀಲಗಳನ್ನು ಆಚರಣೆಯನ್ನು ಮಾಡ್ತಾಯಿದ್ರು.
ಆಧಾರವನ್ನ ತಿಳಿಯದ ನೆಲೆಯಲ್ಲಿ ಅದಕ್ಕೋಸ್ಕರ ಬಸವಣ್ಣನವರು ಹೇಳಿದ್ರು, ಲಿಂಗವನ್ನ ಏನೆನ್ನಲಿಲ್ಲದ ಮಹಾ ಘನ ನೆಲೆ,
ಆ ಆಚರಣೆಗಳನ್ನು ಕುರಿತಾಗಿ ಪಾಲ್ಕುರಿಕೆ ಸೋಮನಾಥ
ಆ ನೆಲೆಯಲ್ಲಿ ನಾವು ನಿಂತು ಆ ಬೆಳಕಿನ ನಿಂತರೆ ಜಗತ್ತೆಲ್ಲ ಏನಾಗುತ್ತೆ?
ಶೀಲಾಚಾರದ ಕಂದಗಳು ಎನ್ನುವಂತಹ ಕೃತಿಯನ್ನು ರಚನೆಯನ್ನು ಮಾಡಿದ್ದಾರೆ.
ಆ ಸಾಧನೆಯನ್ನು ತಲುಪಿದರಾದ್ರಿಂದಲೇ
ಅಂತಹ ಶೀಲಗಳನ್ನು ಆಚರಣೆಯನ್ನು ಮಾಡ್ತಾ ಇರುವಂಥ ತಾಯಿ ಸರ್ವಶೀಲೆ ಚೆನ್ನಮ್ಮನನ್ನು ನೋಡಬೇಕು ಅಂತ ಅಂದ್ಬಿಟ್ಟು ಆಂಧ್ರದಿಂದ ಈ ಕಲ್ಯಕ್ಕೆ ಬರ್ತಾರೆ.
ನಿಂತಲ್ಲಿ ನಿರಾಳ ಎಡೆಯಾದಲ್ಲಿ ನಿರ್ಗಮನ ಮೇಲೆ ಬಸವಣ್ಣನವರು ಹೇಳಿದ್ದು, ಅವರನ್ನು ವ್ಯೋಮಕಾಯ ಬತ್ತಿಯ ಮೇಲೆ ನಿಂತಾಗ ಬತ್ತಿಯ ಆಶ್ರಯದಲ್ಲಿರುವ ಆಕಾಶದಂತ ಬೆಳಕಿರುವಂತಹ ಮಹಾ ಬೆಳಕಿನ ನೆಲೆಯಲ್ಲಿದ್ದಾಗ ಅದಕ್ಕೆ ಯಾಕೆ ಬತ್ತಿ ಯಾರೇ
ಕಲ್ಯಕ್ಕೆ ಬಂದು ಈ ಒಂದು ಈ ಒಂದು ಮಠ ಏನಿದೆ, ಈ ಸರ್ವಶೀಲೆ ಚೆನ್ನಮ್ಮನ ಮಠ, ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಂಥವರು ಇಲ್ಲೇ ಕೆಲವು ಕಾಲ ನೆಲೆ ನಿಲ್ತಾರೆ.
ಅದು ಬೆಳಕಿನ.
ಹೀಗೆ ಕೆಲವು ಕಾಲ ನೆಲೆ ನಿಂತಹ ಒಂದು ಪವಿತ್ರವಾದಂತಹ ಒಂದು ಸ್ಥಳ ಈ ಕಲ್ಯವಾಗಿದೆ. ಈ ಕಲ್ಯದಲ್ಲಿ ಪಾಲ್ಕುರಿಕೆ ಸೋಮನಾಥ್ ಅವರ ಸಮಾಧಿ ಇದೆ ಸಮಾಧಿ ಇದೆ. ಆ ಸಮಾಧಿ ಆದ್ರೂ ಕೂಡ ಇದೇ ಬ ಹಿಂಭಾಗದಲ್ಲಿರುವಂಥ ಹಿಂಭಾಗದಲ್ಲಿರುವಂತಹ ಇದರ ಹಿಂಭಾಗದಲ್ಲಿರುವಂತಹ ಕಲ್ಲೇಶ್ವರ ಗುಡಿ ಇದೆ. ಆ ಕಲ್ಲೇಶ್ವರ ಗುಡಿಯಲ್ಲಿ ಅವರ ಸಮಾಧಿ ಇದೆ. ಅವರ ಸಮಾಧಿ ಗುಡಿಯ ಮುಂಭಾಗದಲ್ಲಿ ಈ ಸರ್ವಶೀಲೆ ಚೆನ್ನಮ್ಮನವರ ಮಠದ ಮುಂಭಾಗದಲ್ಲಿ ಎರಡು ಗದ್ದಿಗೆಗಳಿದ್ದಾವೆ. ಅದು ಅದರಲ್ಲಿ ಒಂದು ಗದ್ದಿಗೆ ಪಾಲ್ಕುರಿಕೆ ಸೋಮನಾಥನ ಮಗನಾದಂತಹ ಬಸವರಾಧ್ಯ ಏನಿದ್ದ ಬಸವರಾಧ್ಯನ ಸಮಾಧಿ. ಈಗ ನಾವಿಲ್ಲೇನು ನೋಡ್ತಾ ಇದ್ದೀವಲ್ಲ, ಈ ನೋಡ್ತಾ ಇರುವಂಥದ್ದು ಈ ಸಮಾಧಿಯಾಗಿದೆ. ಇನ್ನು ಇಲ್ಲಿ ಇನ್ನೊಂದು ವಿಶೇಷ ಇದೆ. ಏನಪ್ಪ ಅದು ವಿಶೇಷ ಅಂದರೆ, ಅವರು ಎತ್ತನ್ನು ಎತ್ತಿನ ಗಾಡಿಯಲ್ಲಿ ಬಂದಿರ್ತಾರೆ. ಅವರು ಬಂದಂತಹ ಎತ್ತಿನ ಗಾಡಿಯ ಎತ್ತು ಅದು ಲಿಂಗೈಕ್ಯವಾಗುತ್ತೆ. ಆ ಲಿಂಗೈಕ್ಯವಾಗಿ ಸಮಾಧಿಯನ್ನು ಕೂಡ ಮಾಡ್ತಾರೆ. ಇದೇ ಅವರು ತಂದು ಬಂದಂತಹ ಎತ್ತಾಗಿರುವಂಥದ್ದಾಗಿದೆ. ಇದು ಇನ್ನೊಂದು ಎತ್ತಾಗಿರುವಂಥದ್ದಾಗಿದೆ. ಇಲ್ಲಿ ಒಂದು ನಂದಿ ನಂದಿಯನ್ನು ನಾವಾದ್ರೂ ಕೂಡ ನೋಡ್ಬೋದಾಗಿದೆ. ಇದರ ಜೊತೆಯಲ್ಲೇ ಇಲ್ಲಿ ನಾವು ಇನ್ನೂ ಒಂದು ಗದ್ದುಗೆಯನ್ನು ಕೂಡ ನಾವು ನೋಡ್ಬೋದಾಗಿದೆ. ಆ ಗದ್ದುಗೆಯ ಮೇಲೆ ಒಂದು ನಂದಿಯನ್ನು ಕೂಡ ಸ್ಥಾಪನೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇದು ಸರ್ವಶೀಲೆ ಚೆನ್ನಮ್ಮನ ಮಠವಾಗಿದ್ದು, ಇದನ್ನು ಹೊರಗಿನ ಪೂರ್ಣ ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇದೇ ಬಂಡೆ, ಈ ಬಂಡೆ ಕೆಳಭಾಗದಲ್ಲೇ ಇರುವಂಥದ್ದು. ಹಾಗೆಯೇ ಈ ಬಂಡೆಯ ಪಕ್ಕದಲ್ಲೇ ಇನ್ನೊಂದು ಬಂಡೆ ಇದೆ. ಈ ಬಂಡೆಯಲ್ಲಿ ಒಂದು ಶಾಸನ ಇದೆ. ಈ ಶಾಸನವನ್ನು ನೀವೀಗ ಸೂಕ್ಷ್ಮವಾಗಿ ಗಮನಿಸ್ಬೋದು. ಆದರೆ ಈ ಶಾಸನವನ್ನು ಇನ್ನೂ ಸರಿಯಾಗಿ ಓದಲಿಕ್ಕಾಗಿಲ್ಲ. ಇನ್ನುಳಿದಂಥ ಬೇರೆ ಬೇರೆ ಶಾಸನಗಳು ನೋಡಿದ್ದೇವೆ, ಆದರೆ ಈ ಶಾಸನವನ್ನು ನೋಡಿಲ್ಲ. ಇಲ್ಲದೆ ಹಾಗೆ ಇಲ್ಲಿ ಇನ್ನೊಂದು ಗದ್ದುಗೆ ಕೂಡ ಇದೆ. ಆದರೆ ಈ ಗದ್ದುಗೆ ಯಾರ್ದು ಏನು ಅಂತ ಅನ್ನುವಂಥದ್ದು ನಮಗಿನ್ನೂ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಆದರೂ ಕೂಡ ಸರ್ವಶೀಲೆ ಚೆನ್ನಮ್ಮ ಏನಿದ್ದಾರೆ ಆ ಸರ್ವ ಒಂದು ಗದ್ದುಗೆಯನ್ನು ನಾವಾದ್ರೂ ಕೂಡ ಇಲ್ಲಿ ನೋಡ್ಬೋದಾಗಿದೆ. ಇದು ಮಾಗಡಿ ತಾಲ್ಲೂಕು ಕಲ್ಯಾದಲ್ಲಿರುವಂತಹ ಸರ್ವಶೀಲೆ ಚೆನ್ನಮ್ಮನವರ ಗದ್ದುಗೆಯಾಗಿದೆ. ಮತ್ತು ಇದರ ಪಕ್ಕದಲ್ಲೇ ಈ ಭಾಗದಂತಹ ಒಂದು ಬಂಡೆ ಏನಿದೆ ಅಲ್ಲಿ ಆ ಭಾಗದಲ್ಲಿ ಕಲ್ಲೇಶ್ವರ ಗುಡಿ ಇದೆ. ಕಲ್ಲೇಶ್ವರ ಗುಡಿಯ ಮುಂಭಾಗದಲ್ಲಿ ಸ ಮುಂಭಾಗದಲ್ಲಿ ಪಾಲ್ಕುರಿಕೆ ಸೋಮನಾಥನ ಸಮಾಧಿ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ.